ಟಿ ನರಸೀಪುರ ಪಟ್ಟಣದ ಪಿಎಲ್ಡಿ ಬ್ಯಾಂಕ್ ಕಚೇರಿಯಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಕೆಂಪಯ್ಯನ ಹುಂಡಿ ಮಹದೇವಣ್ಣ, ದೊಡ್ಡಬಾಗಿಲು ಮಲ್ಲಿಕಾರ್ಜುನ ನಾಮಪತ್ರ ಸಲ್ಲಿಸಿದರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಹೆಮ್ಮಿಗೆ ಸೋಮಣ್ಣ, ನೆರೆಗತನಹಳ್ಳಿ ಮಹದೇವಸ್ವಾಮಿ ನಾಮಪತ್ರ ಸಲ್ಲಿಸಿದರು. ಮಲ್ಲಿಕಾರ್ಜುನ ಮತ್ತು ಸೋಮಣ್ಣ ನಾಮಪತ್ರ ಹಿಂಪಡೆದ ಹಿನ್ನೆಲೆ ಅಧ್ಯಕ್ಷರಾಗಿ ಕೆಂಪಯ್ಯನ ಹುಂಡಿ ಮಹದೇವಣ್ಣ, ಉಪಾಧ್ಯಕ್ಷರಾಗಿ ನೆರೆಗ್ಯಾತನಹಳ್ಳಿ ಎನ್ಎನ್ ಮಹದೇವಸ್ವಾಮಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಮನೋಜ್ ಕುಮಾರ್ ಘೋಷಣೆ ಮಾಡಿದರು. ಘೋಷಣೆ ಮಾಡುತ್ತಿದ್ದಂತೆ ಮುಖಂಡರುಗಳು ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಶುಭ ಕೋರಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು.
Siddaramaiah ನವರು ಹಾಗೂ ಅವ್ರ ಮಗ ಸ ಯತೀಂದ್ರ Siddaramaiah ನವರು ಮತ್ತು ಎಚ್ ಡಿ ಮಹದೇವಪ್ಪನವರು ಮತ್ತು ನಮ್ಮ ಇಲ್ಲಿ ಇರ್ತಕ್ಕಂಥ ಎಲ್ಲ ಪಕ್ಷಾತೀತವಾಗಿ, ಪ್ರತ್ಯಕ್ಷವಾಗಿ, ಪ್ರದ ಪರೋಕ್ಷವಾಗಿ ನಮಗೆಲ್ಲ ಸಹಕರಿಸಿದಂಥ ಎಲ್ರಿಗೂ ಕೂಡ ನನ್ನ ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಮತ್ತು ನಾನು ಈ ಬ್ಯಾಂಕಿಗೆ ಹಿಂದೆ ಐದು ವರ್ಷದಲ್ಲಿ ಯಾವ ರೀತಿ ನಾನು ಕೆಲಸ ಮಾಡೋದು, ಅದೇ ರೀತಿ ಈ ಸಾರಿ ಕೂಡ ನಾನು ರಾಜ್ಯ ಬ್ಯಾಂಕಿಂದ ಇಲ್ಲಿಗ ರೈತರಿಗೆ ಏನು ಹಣ ಬೇಕು ಆ ಹಣ ತಗೊಬಂದು ನಾನು ಬ್ಯಾಂಕ್ ಹಾಕಿ, ನಮ್ಮದೊಂದೇ ಬ್ಯಾಂಕ್ ಅಲ್ಲ, ಇಡೀ ಎರಡು ಜಿಲ್ಲೆಗೂ ಕೂಡ ನಾನು ಸಹಕರಿಸಿ ಅದನ್ನು ಮಾಡ್ತೀನಿ. ಒಂದು ಇವಾಗ ಮೊನ್ನೆ ರಾಜ್ಯ ಸರ್ಕಾರದಲ್ಲಿ ರೈತರಿಗೆ ಏನಾಗಿದೆ, ಐದು ಲಕ್ಷದವರೆಗೆ ಬಡ್ಡಿ ಶೂನ್ಯ ಬಡ್ಡಿ ಆಯ್ಕೆ ಮಾಡೋರು ನಮ್ಮ ರಾಜ್ಯ ಬ್ಯಾಂಕಿನ ಅಧ್ಯಕ್ಷರಾದಂಥ ಷಡಕ್ಷರಿ ಅವರು. ಅವರು ಸರ್ಕಾರ ಮಟ್ಟದಲ್ಲಿ ಹೋರಾಡಿ Siddaramaiah ನವರ ಹತ್ರ ರೈತರಿಗೆಲ್ಲ ಶೂನ್ಯ ಬಡ್ಡಿಯಲ್ಲಿ ನಾವು ಸಾಲ ಕೊಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡು ನನ್ನ ಮೊನ್ನೆ ಎಲ್ಲ ಘೋಷಣೆ ಆಗಿದೆ. ಅವ್ರಿಗೆಲ್ಲರೂ ಕೂಡ ನಮ್ಮ ಅಭಿನಂದನೆಗಳು ಹೇಳ್ತಾ.
ನನ್ನನ್ನು ಈ ಬ್ಯಾಂಕಿನ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರು ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ನಾನು ಪ್ರಾಮಾಣಿಕವಾಗಿ ಮಹಾದೇವಣ್ಣವರ ಮಾರ್ಗದರ್ಶನದಲ್ಲಿ ನಮ್ಮ ಬ್ಯಾಂಕಿನ ಅಧ್ಯಕ್ಷರು ಹಾಗೂ ರಾಜ್ಯ ಬ್ಯಾಂಕಿನ ನಿರ್ದೇಶಕರಾದಂಥ ಮಹಾದೇವಣ್ಣವರು ಐದು ವರ್ಷದಿಂದ ನಮ್ಮ ಬ್ಯಾಂಕಿಗೆ ಭಾಳ ಶ್ರಮಪಟ್ಟು ಅರವತ್ತೈದು ಪರ್ಸೆಂಟ್ ಇದ್ದಿದ್ದ ತೊಂಬತ್ತೈದು ಪರ್ಸೆಂಟ್ ತೊಂಬತ್ತಾರು ಪರ್ಸೆಂಟು ತಂದಿದ್ದಾರೆ. ಮೂವತ್ತೆರಡು ಪರ್ಸೆಂಟ್ ಇತ್ತು, ಐದು ವರ್ಷದಲ್ಲಿ ತೊಂಬತ್ತಾರು ಪರ್ಸೆಂಟ್ ಬಂದಿದೆ. ಈ ಮತ್ತೆ ಮಹಾದೇವಣ್ಣವರು ಎಸ್ ಎಲ್ ಡಿ ಬಿ ಹೋಗಿ ಈ ಐದು ವರ್ಷದಲ್ಲಿ ನೂರು ಪರ್ಸೆಂಟ್ ಮಾಡಿ ನಾವು ರೈತರಿಗೆ ಕೋಟ್ಯಾಂತರ ರೂಪಾಯಿ ಐದು ಲಕ್ಷ ರೂಪಾಯಿವರೆಗೆ ಬಡ್ಡಿ ಇಲ್ಲದೆ ಸಾಲ ಬರೋದನ್ನು ಜಾಸ್ತಿ ಹಣನ ಕೋಟಿಗಟ್ಟಲೆ ತಂದು ಹಂಚಿಕೆ ಮಾಡ್ತೀವಿ. ಬ್ಯಾಂಕಿನ ಅಭಿವೃದ್ಧಿಗೆ ಎಲ್ಲ ನನ್ನ ಸಹಕಾರ ಎಲ್ಲ ನಿರ್ದೇಶಕರ ಜೊತೆಗೂಡಿ ಶ್ರಮ ವಹಿಸ್ತೀವಿ ಅಂತೇಳಿ.
ಈ ವೇಳೆ ಸದಸ್ಯರಾದ ಅನಿಲ್, ಮಲ್ಲಿಕಾರ್ಜುನ್, ಸೋಮಣ್ಣ, ಲಿಂಗಪ್ಪಾಜಿ, ಶಿವಮೂರ್ತಿ, ನಾಗರತ್ನ, ವಜ್ರೇಗೌಡ, ಪ್ರಸನ್ನ, ಮಹೇಶ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.